ಓ ಏನ್ರಪ್ಪ ಇಬ್ಬರು ಆರಾಮ ಮಾತಾಡ್ಕೊಂಡು ಕುಂತ್ಬಿಟ್ಟಿದ್ದೀರ? ಹ್ಞೂ ಬಾರೋ, ಏನು ಮಾಡೋದು, ಸುಮ್ಮನೆ ಚಳಿ ಐತೆ ಹೊರಗಡೆ, ಅದಕ್ಕೆ ಕುತ್ಕೊಂಡಿವಿ ಮಾತಾಡ್ಕೊಂತ ಹಾಗೆ. ಕಿರಣ, ಬೇಗ ಬೇಗ ರೆಡಿ ಆಗೋ, ಹೋಗೋಣ. ಓ ಎಲ್ಲಿಗ ಹೋಗೋದು? ಏ ಏನಿಲ್ಲ ಕಣ, ನಿಮ್ಮ ಅಪ್ಪ ಅಮ್ಮಗೆ ಹೇಳಿದ್ದೀನಿ, ಬರ್ತಾ ಇದ್ದಾರೆ. ನಿಂಗೆ ಹುಡುಗಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ ಕಣಪ್ಪ.
ಓ ಹೌದೇನಣ್ಣ, ನಮ್ಮ ಕಿರಣಣ್ಣಗೆ ಮದುವೆ ಅಂತೆ ಮದುವೆ ಅಂತೆ. ಓ ನಂಗೆ ಹೊಸ ಅತ್ತಿಗೆ ಬರ್ತಾಳೆ. ಓ
ಲೇ ಮುಚ್ಚಿಡಲೆ ಸಾಕು, ಬಾಯಿ ಸುಮ್ಮನೆ ಇರಲೆ. ಬೇಗ ಬೇಗ ಹೊರಡಪ್ಪ, ಟೈಮ್ ಆಗುತ್ತೆ, ಹುಡುಗಿ ಮನೇಲಿ ಕಾಯ್ತಾ ಇರ್ತಾರೆ. ನೀನು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಅಪ್ಪ ಅಮ್ಮ ಕೂಡ ಬರ್ತಾರೆ. ಲೇ ನಾನು ಮದುವೆ ಆಗಬಾರ್ದು ಅಂತ ಇದ್ದೀನಿ ಲೇ, ನೀನೇನು ಈ ಥರ ಮಾಡ್ತಿದೀಯಾ? ಲೇಪಾ ಬಿಡ್ರೋ, ನನ್ನ ಜೀವ ಯಾಕೆ ತಿಂತಿರೋ?
ಅನೋ ನಿನ್ಗೆ ಹುಡ್ಗಿ ನೋಡಕ್ ಹೋಗ್ತಿದ್ದೀವಂತೆ ಕಣ ಕಿರಣಣ್ಣ.
ಅಪ್ಪ ನೀನು ಬಾಯಿ ಮುಚ್ಕೊಂಡಿರಪ್ಪ ಸಾಕು, ಕೈ ಮುಗೀತು ನಿನಗೆ. ಹ್ಞೂ ನಡೀರಪ್ಪ, ಹೋಗಿ ಬರೋಣ, ನಿನ್ನನ್ನು ಯಾಕೆ ಬೇಜಾರು ಮಾಡೋಣ ಸುಮ್ಮನೆ.
ಓ ಕಿರಣಣ್ಣ ನೋಡಲ್ಲಿ, ಅಂಕಲ್ ಆಂಟಿ ಬಂದ್ಬಿಟ್ರು ಅಲೆ.
ಏನ್ರಪ್ಪ ಹೊರಟಿದ್ದೀರಾ? ನಡೀರಿ ಹೋಗೋಣ, ಟೈಮ್ ಆಗುತ್ತೆ.
ಹ್ಞೂನಪ್ಪ, ರೆಡಿ ಆಗಿದ್ದೀವಿ, ಹೊರಡೋದು ನಡೀರಿ ಇನ್ನೇನು. ಅಂಕಲ್ ಆಂಟಿ ಟಿಫನ್ ಮಾಡ್ಕೊಂಬಂದ್ರಾ ನೀವು? ಹ್ಞೂ ಕಣಪ್ಪ, ಒತ್ತೆರನೇ ಎದ್ದು ಮಾಡ್ಕೊಂಬಂದ್ವಿ. ಹ್ಞೂ ಹಾಗಿದ್ರೆ ಹೊರಡೋದು ನಡೀರಿ, ಟೈಮ್ ಆಯ್ತು, ಎಲ್ಲ ಅಲ್ಲಿ ಕಾಯ್ತಿರ್ತಾರೆ ಅವ್ರ ಮನೇಲಿ.
ಹ್ಮ್ ನಡೀರಿ, ಬೇಗ ಬೇಗ ಹೋಗೋಣ ಕಿರಣಣ್ಣನಿಗೆ ಹುಡ್ಗಿ ನೋಡಕ್ಕೆ.
ನಮಸ್ಕಾರ, ಬನ್ನಿ, ಈಗ ಬಂದ್ರಾ? ಒಳಗೆ ಬನ್ನಿ.
ನಮಸ್ತೆ ಅಪ್ಪ ಅಮ್ಮ, ಮುಂದೆ ಬರ್ರಿ. ಹ್ಞೂ ಕಣಪ್ಪ ಬಂದ್ವಿ ತಡಿಯೋ. ನೋಡಿ ಇದು ನಮ್ಮಪ್ಪ ಮತ್ತೆ ಅದು ಅಮ್ಮ.
ನಮಸ್ತೆ ಯಜಮಾನ್ರೆ.
ಚೆನ್ನಾಗಿದ್ದೀರಾ ಎಲ್ರು ಮನೇಲಿ?
ಹಾ ನಮ್ಮನೇಲಿ ಎಲ್ಲರೂ ಚೆನ್ನಾಗಿದ್ದೀವಿ, ಬನ್ನಿ ಒಳಗ್ ಬನ್ನಿ, ಕೈ ಕಾಲು ತೊಳ್ಕೊ ಬನ್ನಿ.
ಹಾಂ ಬನ್ನಿ, ಕುತ್ಕೋ ಬರ್ರಿ, ಮಾತಾಡೋಣ ಬನ್ನಿ.
ಹಾ ಸರಿ, ಎಲ್ಲರೂ ಕುತ್ಕೊಂಡು ನಡ್ರಿ ಅಲ್ಲಿ. ನಡಿಯೋ ಚೊಟ್ಟಡನ್, ಕುತ್ಕೊಂಡು ನಡಿಯೋ ಅಲ್ಲಿ.
ಹ್ಞೂನಣ್ಣ ಕುತ್ಕೊಳಣ ಬಾರಣ ಅಲ್ಲಿ.
ಅಂದಾಗೆ ಹೆಣ್ಣಿನ ಮಂತ್ಯಂದವ್ರೆಲ್ಲರೂ ಚೆನ್ನಾಗಿದ್ದೀರಾ ಮನೇಲಿ? ಓ ನಾವು ಬಲ್ ಪಸಂದಾಗಿದ್ದೀವಿ ರೀ. ನೀವು ನಿಮ್ಮ ಮನೆ ಕಡೆ ಎಲ್ಲ ಹೇಗೆ ಚೆನ್ನಾಗಿದ್ದೀರಾ? ಓ ನಾವು ಚೆನ್ನಾಗಿದ್ದೀವಿ ರೀ. ಅಂದಂಗೆ ನಾನು ಹುಡುಗಿ ಅಪ್ಪ, ಇವಳು ಹುಡುಗಿ ಅಮ್ಮ.
ನಮಸ್ಕಾರ ಎಲ್ರಿಗೂ. ನಮಸ್ತೆ
ನಮಸ್ತೆ.
ನಮಸ್ತೆ.
ನಮಸ್ತೆ ಮೌ. ನಮಸ್ಕಾರ ಕಣ ಆಂಟಿ.
ನಮ್ಮದು ಐದು ಎಕರೆ ಅಡಿಕೆ ತೋಟ ಇದೆ, ಎರಡು ಮನೆ ಇದ್ದಾವೆ, ಎರಡು ಕಾರ್ ಇದ್ದಾವೆ, ಮೂರು ಬೈಕ್ ಇದ್ದಾವೆ, ಎರಡು ಎಕರೆ ತೆಂಗಿನ ತೋಟ ಐತೆ, ಐದು ಎಕರೆ ಗದ್ದೆ ಇದೆ, ಮೂರು ಟ್ಯಾಕ್ಟ್ರ್ ಇದಾವೆ ನೋಡ್ರಿ ನಮ್ಮವೆಲ್ಲ.
ಓಯ್ ಕಿರಣಣ್ಣ, ನಾವು ಹುಡುಗಿ ನೋಡಕ್ ಬಂದಿವಾ ಅಥವಾ ಸೆಕೆಂಡ್ ಶೋರೂಮಿಗೆ ಬಂದಿವಾ?
ಓ ಹೌದಾ, ನಮ್ದು ಏನಿಲ್ಲ ನೋಡ್ರಿ, ಐದು ಎಕರೆ ಎರೆ ಭೂಮಿ ಇದೆ, ಮನೆ ಕಣ, ಒಂದು ಬೈಕ್ ಇದೆ. ನಿಮ್ಮ ಮಗಳನ್ನ ಕೊಟ್ರೆ ಬಂಗಾರದಂಗೆ ನೋಡ್ಕೊಂತೀವಿ ನಾವು ಮನೆಗೆ.
ಅಂಕಲ್, ಅದು ಬಂಗಾರನ ಇಲ್ಲ ತುಕ್ಕಿಡಿದ್ರೆ ಕಬ್ಬಣನ ನೋಡೋಣ ತಡೀರಿ ಮೊದ್ಲು.
ಲೇ ಚೋಟು, ಅಲ್ಲಿ ಲಾಡಿದೆ ನೋಡು, ತಗೊಂಡು ಬಾಯಲ್ಲಿ ಇಟ್ಕೊಂಡು ಮುಚ್ಕೊಂಡು ಕುತ್ಕೊಳ್ಳಲ್ಲ, ಏನಾಗತ್ತೆ ನಿನ್ಗೆ? ಲೇ, ಈಗ ನನಗೊಂದು ಹೆಲ್ಪ್ ಮಾಡ್ತೀಯನೋ ಪ್ಲೀಸ್? ಸರಿ ಹೇಳಪ್ಪ, ಏನಂತ ಅದು ಮೊದಲು. ಲೇ, ಅವನ್ ಚೋಟ ಡಾನ್ ಏನ್ ಮಾತಾಡಿದ್ರು ನೀನ್ ಸುಮ್ಮನೆ ಕುತ್ಕೋಬೇಕು ಕಣ ಇವತ್ತು, ಪ್ಲೀಸ್ ಕಣ, ಇದೊಂದು ಹೆಲ್ಪ್ ಮಾಡು ನನಗೆ. ಹ್ಮ್ ಸರಿ ಬಿಡಪ್ಪ, ಆಯ್ತು. ಇವತ್ತು ಕಿರಣ್ ಯಾಕೆ ಹಿಂಗೆ ಹೇಳ್ತಿದ್ದಾನೆ ಚೋಟ ಡಾನ್ ಬಗ್ಗೆ? ಇರ್ಲಿ ನೋಡೋಣ ಆಮೇಲೆ ಏನಾಯಿತೆ ಅಂತ.
ನೋಡಿ ಯಜಮಾನ್ರೆ, ನಮ್ಮ ಹುಡುಗಿ ನಿಮಗೆ ಇಷ್ಟ ಆದ್ಲು, ಈ ಸಂಬಂಧ ಕುದುರ್ತು ಅಂದರೆ ನಾವು ಗಂಡಿಗೆ ಮೂರು ತಲ ಚೈನು, ಒಂದು ತಲ ಉಂಗುರ, ಒಂದು ಟ್ಯಾಕ್ಟ್ರು, ಒಂದು ಬೈಕು, ಒಂದು ಕಾರು, ಎರಡು ಎಕರೆ ಅಡಿಕೆ ತೋಟ ಮತ್ತು ಐದು ಲಕ್ಷ ದುಡ್ಡು ಕೈಯಾಗ ಕೊಡ್ತೀವಿ ನೋಡ್ರಿ. ಅಯ್ಯೋ ಸ್ವಾಮಿ, ನಮಗೇನು ಬೇಡ ರೀ. ನಿಮ್ಮ ಕಡೆಯಿಂದ ವರದಕ್ಷಿಣೆ ಗಿರ್ದಕ್ಷಿಣೆ ಅಂತೆಲ್ಲ ಏ ನಮ್ಮ ಮನ್ತಂದಾಗೆ ನಡ್ಕೊಂಡು ಬಂದಿಲ್ಲ ರೀ. ಅದೆಲ್ಲ ಏನು ಬೇಡ ಸ್ವಾಮಿ ನಮಗೆ.
ಏ ಅಂಕಲ್ಸ್ಗಳೇ, ನಿಮ್ಮ ಗುಜರಿ ವ್ಯಾಪಾರ ಎಲ್ಲ ಆಮೇಲೆ ಇಟ್ಕೊಳ್ಳಿ, ಮೊದ್ಲು ಹುಡುಗಿನ ಕರೀರಿ, ನಾವು ನೋಡ್ಬೇಕು ನಮ್ಮ ಕಿರಣಣ್ಣನ ಹುಡುಗಿ ಹೆಂಗವಳೆ ಅಂತ.
ರೀ, ಯಾರ್ರೀ ಇವನು? ಒಳ್ಳೆ ನಮ್ಮ ತೋಟದಲ್ಲಿ ನಿಲ್ಸಿರೋ ದೃಷ್ಟಿಗೊಂಬೆ ಇದ್ದಂಗೆ ಇದ್ದಾವನೇ.
ಓ ರೀ ಅಂಕಲ್, ಸರಿಯಾಗಿ ಮಾತಾಡ್ರಿ, ಇಲ್ಲಾಂದ್ರೆ ನನ್ ಸರಿ ಇರಲ್ಲ ನೋಡ್ರಿ. ನಾನ್ ಬಾರಿ ಓಡಾಳ ನನ್ನ ಮಗ ಇದ್ದೀನಿ.
ಲೇ ಕಿರಣ, ಅವನಿಗೆ ಏನಾಗೈತೆ ಕೇಳು. ನೀನ್ ಹೇಳಿರೋದಕ್ಕೆ ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ಎಗರಿಸಿ ಎದ್ದೇ ಒದ್ಬಿಡ್ತೀನಿ ಅವನಿಗೆ ಎದ್ದು.
ಅಪ್ಪ ಕಿರಣ, ಅವ್ನು ನಿನ್ನ ದೋಸ್ತಿಗೆ ಹೇಳಪ್ಪ, ಅವ್ನು ಯಾರು, ಅವ್ನು ಸುಮ್ಮನಿರ ಅಂತ ಹೇಳಪ್ಪ. ಹಿಂಗೆಲ್ಲ ಮಾತಾಡಬಾರ್ದು ಬೇರೆಯವ್ರ ಮನೆಗೆ ಬಂದಾಗ.
ಅಪ್ಪ, ಅವ್ನು ಕರೆಕ್ಟಾಗಿ ಮಾತಾಡ್ತಿದ್ದಾನೆ ಅಪ್ಪ, ನೀವು ಸುಮ್ಮನಿರಿ ಅಪ್ಪ, ಸುಮ್ಮನೆ ನೋಡಿ ಮಾತಾಡ್ರಿ. ಈ ಚೋಟ ಡಾನ್ ಏನೋ ನನ್ನ ಮಗ ನಸ್ಗುಳಿ ಆಟ ಆಡ್ತಿದ್ದಾನೆ, ಆಡ್ಲಿ ಆಡ್ಲಿ, ಬೀಳ್ತವೆ ಅವನಿಗೆ ಇದಾವೆ.
ಓಯ್ ಕಿರಣಣ್ಣು, ನಿಮ್ಮ ಹುಡುಗಿ ಒಳಗೆ ಮೇಕಪ್ ಆಗ್ತಿರ್ಬೇಕು ಕಣಣ್ಣ, ಅದಕ್ಕೆ ಲೇಟ್ ಆಗ್ತೈತೆ ಬರೋದು.
ಹ್ಞೂ ಇರಪ್ಪ, ಹುಡುಗಿ ಬರ್ತಾಳೆ. ಏ ಇವಳೆ, ನೋಡೋಗೆ ಆಯ್ತಾ ಇಲ್ಲ, ಕರ್ಕೊಂಡ್ ಬಾ ಸರ್ನೆ.
ಹ್ಞೂ ಆಯ್ತು ಕಣ್ರಿ, ಹೋಗಿ ಕರ್ಕೊಂಬರ್ತೀನಿ ನೋಡ್ಕೊಂಡು.
ಮತ್ತೇನ್ರಿ, ಕೊಡೋದು ತಗೊಳ್ಳೋದು ನಿಮಗೆ ಒಪ್ಪಿಗೆ ಇದೆ ಅನ್ಕೋತೀನಿ ನಾನು.
ಅಯ್ಯೋ ಅಂಕಲ್, ನೀವ್ ಅನ್ಕೊಂಡ್ರೆ ಹೆಂಗೆ? ನಮ್ ಕಿರಣ್ ಅಣ್ಣ ಅನ್ಕೋಬೇಕು, ಅವನ್ ತಾನೇ ಸಂಸಾರ ಮಾಡೋದು ನಿಮ್ಮ ಹುಡುಗಿ ಜೊತೆ.
ಲೇ ಕಿರಣ, ಇವತ್ತೇನೋ ಆಗಿದೆ ಕಣ ಇವನಿಗೆ. ಏ ಆ ಥರ ಏನಿಲ್ಲ, ಸುಮ್ಮನಿರಪ್ಪ ನೀನು ಪ್ಲೀಸ್.
ಹ್ಞೂ ಬಾರಮ್ಮ ನನ್ನ ಮಗಳೇ ಬಾ. ಈಗ ಇದೇ ನೋಡ್ರಿ ನಮ್ಮ ಮಗಳು, ಹೆಸರು ಡಿಂಪಿ ಅಂತ. ಓ ಇವಳ ನಿಮ್ಮ ಮಗಳು, ಏನ್ ಅಂದವಾಗಿದ್ದಾಳಂತ ಡಿಂಪಿ ಅಂತ ಹೆಸರಿಟ್ಬಿಟ್ಟಿದ್ದೀರಾ ಇವಳಿಗೆ.
ಹ್ಞೂ ಸರಿಯಾಗಿ ನೋಡ್ಕೊಳಪ್ಪ ಕಿರಣ ಹುಡುಗಿ ಮಕ್ಕ, ಆಮೇಲೆ ನೋಡಿಲ್ಲ ಅಂತ ಹೇಳ್ಬೇಡ ಮನೆಗೆ ಹೋದಾಗ. ಲೇ ಹುಡುಗಿ ಚೆನ್ನಾಗಿದೆ ಕಣ, ನನಗೆ ಹುಡುಗಿ ಓಕೆ ಆದ್ಲು ಕಣ. ಒಪ್ಕೊಂಬಿಟ್ಟೆನೋ ಹಂಗಿದ್ರೆ? ಹ್ಞೂ ಕಣ, ಚೆನ್ನಾಗಿದ್ದಾಳೆ, ನನಗೆ ಇಷ್ಟ ಆದ್ಲು, ತುಂಬ ತುಂಬ ಇಷ್ಟ ಆದ್ಲು ಕಣ.
ಅಲ್ಲಿ ಮನೆಗೆ ಮದುವೆನೇ ಆಗಲ್ಲ ಅಂತ ಹೇಳ್ತಿದ್ದಲ್ಲೇ, ಇಲ್ಲಿ ಬಂದರೆ ಅಲ್ಲಿ ಹುಡುಗಿ ಮುಖ ನೋಡಿ ಹುಡುಗಿ ಓಕೆ ಅಂತೀಯಲ್ಲೋ ನೀನು. ಇರಲಿ ಬಿಡಪ್ಪ, ನೋಡಿ ಮಾತಾಡಿ ಹೆಂಗೋ ಎಂಗೇಜ್ಮೆಂಟ್ ಫಿಕ್ಸ್ ಮಾಡೋಣ. ಹ್ಞೂ, thanks ಕಣ ನಿನಗೆ.
ಓ, ಇವಳ ನಿಮ್ಮ ಮಗಳನ್ನ ನಾವು ನೋಡಕ್ ಬಂದಿರೋದು. ಒಳ್ಳೆ ಟ್ರೆಡಿಷ್ನಲ್ ಆಗಿ ಸೀರೆ ಉಟ್ಕೊಂಡು ಕುಂಕುಮ ಇಟ್ಕೊಂಡು ಬಂದಿರ್ತಾಳೆ ಅಂತ ನಾವು ಅನ್ಕೊಂಡ್ರೆ ಇವ್ದು ಯಾರೋ ಫಾರಿನ್ ಡ್ರೆಸ್ ಹಾಕ್ಕೊಂಬಂದಳದ ನಿಮ್ಮ ಮಗಳು ರೀ. ಓ ಅಂಕಲ್, ನಿಮ್ಮ ಹುಡುಗಿಗೆ ಹಾಡಾಡಕ್ ಬರ್ತತಾ, ನಡ್ದಾಡಕ್ ಬರ್ತತಾ?
ಲೇ, ಅವಳು ಹಾಡು ಹೇಳಿದ್ರೆ ನಡೆದಾಡಿದ್ರೆ ನಿನಗೇನೋ ಬರಂಗೈತೆ, ಮುಚ್ಚಿಯ ಕುತ್ಕ ಬಾರಲೇ.
ಹಂಗಲ್ ಕಣ, ನಾವು ಈಗಲೇ ನೋಡ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ಹುಡುಗಿ ಮೂಕಿನೋ ಕುಂಟಿನೋ ಆಗಿದ್ರೆ ಆಮೇಲೆ ಏನ್ ಮಾಡೋದು?
ಲೇ, ಹೆಣ್ಣು ನೋಡಕ್ ಬಂದ್ರೆ ಅದು ನಿನಗೆ ಅನ್ಸ್ಬಿಡತ್ತೆ ನೋಡದೆ.
ಹೌದೌದು, ಹುಡುಗಿಗೆ ಹಾಡೋ ಕೇಳಿ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಯೋ ಕೇಳಿ.
ಒಂದು ಪದ ಹೇಳಮ್ಮ, ಇವರೆಲ್ಲ ಕೇಳ್ತಿದಾರಲ್ಲ.
ಅಯ್ಯೋ, ಸಾಂಗ್ ಹೇಳ್ಬೇಕು ಅಷ್ಟೇ ಅಲ್ವಾ ನಿಮಗೆ? ಕೇಳ್ರಿ, ಹೇಳ್ತೀನಿ ಅವನು.
ತಾನಾಗೆ ಹುಟ್ಟೋ ಪ್ರೀತಿ ನಮ್ಮ ನೆನಪೆ ನಮಗೆ ಸ್ಫೂರ್ತಿ, ಅದು ಬಹಳ ಅಂತರಾಳ, ಇದು ತಿಳಿನೋ ರೀತಿ ಬಹಳ.
ಓ, ಹುಡುಗಿ ಚೆನ್ನಾಗೇ ಆಡ್ತಾರೆ ಬಿಡ್ರಿ.
ಹ್ಞೂ ಕಣ್ರಿ, ಈ ಹುಡುಗಿ ಲಕ್ಷಣವಾಗಿದ್ದಾಳೆ. ಇಲ್ಲ, ಈ ಹುಡುಗಿ ಇಷ್ಟು ಚೆನ್ನಾಗಿ ಆಡ್ತಿದ್ದಾಳೆ ಅಂದ್ರೆ ಯಾರಾದ್ರೂ ಫಿಲ್ಮ್ಗೆ ಸಾಂಗ್ ಹೇಳೋಕೆ ಕರೆದ್ರೆ ಹೋದ್ರೆ ಆಗ ನಮ್ಮ ಕಿರಣನ ಗತಿ ಏನು? ನಮ್ಗೆ ಈ ಹುಡುಗಿ ಬೇಡಪ್ಪ ಬೇಡ. ಅದು ಬೇರೆ, ನೀವು ಇಷ್ಟೆಲ್ಲ ನಮ್ಮ ಕಿರಣನಿಗೆ ಕೊಡ್ತೀನಿ ಅಂದ್ರಲ್ಲ ಅವಾಗಲೇ, ಯಾಕೆ ಕೊಡ್ತೀರಾ? ನಮ್ಮ ನಿಮ್ಮ ಹುಡುಗಿಗೆ ಏನೋ ಬರಬಾರ್ದು ಬಂದಿದೆ, ಅದಕ್ಕೆ ನಮ್ಮ ಕಿರಣನಿಗೆ ಗಂಟಾಕಕ್ಕೆ ನೋಡ್ತಿದ್ದೀರಲ್ವಾ?
ಅಯ್ಯೋ ದೇವ್ರೇ, ನಾನು ಹೇಳ್ದಂಗೆ ಮಾಡ್ತಿದ್ದಾನಲ್ಲಪ್ಪ ಈ ಚೋಟ ಡಾನು. ಈ ಹುಡುಗಿ ಬೇರೆ ಇಷ್ಟ ಆಗ್ಬಿಟ್ಲು ನನಗೆ. ಮದುವೆ ಆಗೋಣ ಅಂದರೆ ತೂ ಎಲ್ಲ ಕೆಡಿಸ್ಕಲ್ಲ ಹಾಕ್ಬಿಡ್ತಾನೆ ಈಗ ಇವನು.
ಹೌ, ಎದ್ದೇಳ್ರ ಮೇಲೆ.
ಎಲ್ಲ ಕೆಡಿಸಿ ಕಲ್ಲ ಹಾಕಿದ್ನಪ್ಪ ಇವನಂತೂ.
ಏನೋ ಒಳ್ಳೆ ಜನ ಅಂತ ಕರೆದು ಮರ್ಯಾದೆ ಕೊಟ್ಟು ಒಳಗೆ ಕೂಡ್ಸ್ಕೊಂಡು ಹೆಣ್ಣಿನ ಮಾತಾಡಿದ್ರೆ ಇಲ್ಲದ್ದೆಲ್ಲ ಮಾತಾಡ್ತೀರಾ? ನಮ್ದು ನಮ್ಮೂರಲ್ಲಿ ಎಂಥ ಮನೆತನ? ಹಾಂ, ನಿಮಗೆ ನಮ್ಮ ಹುಡುಗಿ ಕೊಡಲ್ಲ, ಇಲ್ಲದ್ದೆಲ್ಲ ಮಾತಾಡ್ತೀರಾ ನೀವು ನಮ್ಮ ಹುಡುಗಿ ಬಗ್ಗೆ? ನಡ್ರಿ ಮೊದಲು ಹೊರಗೆ.
ಒಟ್ಟಿನಲ್ಲಿ ಹಾಳು ಮಾಡಿ ಇಟ್ಬಿಟ್ನಪ್ಪ ಈ ಕಳ್ಳನ ಮಗ. ಬಡ್ಡಿ ಮಗನ ಬೈಯಂಗಾಗಿಲ್ಲ, ಬೈಯಕ್ಕೆ ಹೋದ್ರೆ ಈ ಕಿರಣಕ್ಕೆ ಬೈಬೇಡ ಅಂತ ಹೇಳಿದಾನೆ.
ಬನ್ರಪ್ಪ, ಹೋಗೋಣ ಬನ್ನಿ. ಇವಳಿಲ್ಲ ಅಂದ್ರೆ ಇನ್ನೊಬ್ಳು. ನಮ್ಮ ಹುಡುಗನಿಗೆ ಏನು ಕಡಿಮೆ ಆಗೈತಾ? ಒಳ್ಳೆ ಬಂಗಾರ ಇದ್ದಂಗೆ ಇದಾನ ಅವನು. ಅಪ್ಪ ಅಪ್ಪ, ನನ್ಗೆ ಹುಡುಗ ಇಷ್ಟ ಆಗಿದ್ದಾನ ಕಣಪ್ಪ, ಪ್ಲೀಸ್ ಅಪ್ಪ.
ಮುಚ್ಚಮ್ಮ ಬಾಯಿ ಸಾಕು. ಅವನು ಯಾವನ ಬಂದು ನಿನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡಿದಾಗ ನಿನ್ನನ್ನು ನಾನು ಅವನಿಗೆ ಕೊಟ್ಟು ಮದುವೆ ಮಾಡ್ಬೇಕಾ? ಹಾಂ, ಇಲ್ಲ ಕಣಮ್ಮ, ಅವನಿಗಿಂತ ಅಪ್ಪನ ಅಂತ ಹುಡುಗನ್ ತರ್ತೀನಿ ನಿನಗೆ ನಾನು.
ಕಿರಣಣ್ಣ ನಡಿಯೋಣ, ಇನ್ನೇನು ಮುಗೀತಲ್ಲ ಮದುವೆ ಕ್ಯಾನ್ಸಲು.
ಹ್ಞೂ ಕಿರಣ ಬಾರಪ್ಪ, ನಿನಗೆ ಅದೃಷ್ಟ ಇಲ್ಲ ಈ ಹುಡುಗಿ ನಿನ್ಗೆ ಸಿಗೋದು. ಈ ಎಲ್ಲ ಹಾಳು ಮಾಡಿ ಹಾಕ್ಬಿಟ್ಟ ಬಾ, ಇನ್ನೇನು ನೋಡ್ಕೊಂತ ನಿಂತೀಯ, ಬಾ ಹೋಗಂಬ. ಹ್ಞೂ ಬಂದೆ ನಡ್ರಪ್ಪ ಹೋಗೋಣ, ಎಲ್ಲ ನನ್ನ ಹಣೆ ಬರ.
ಓಯ್ ಕಿರಣಣ್ಣ, ಅಲ್ಲಿ ರೋಡ ಪಕ್ಕದ ಮಂಡಕ್ಕಿ ತಿನ್ಕೊಂಡೋಗನೆ ಎಲ್ಲರೂ ಖುಷಿಗೆ.
ಅಯ್ಯೋ ಬೋಸುಡ್ಕೆ, ಮಾಡೋದೆಲ್ಲ ಮಾಡಿಬಿಟ್ಟು ಈ ಖುಷಿಯಾಗೈತೆ ಮಂಡಕ್ಕಿ ತಿನ್ನೋಣ ಅಂತ ಹೇಳ್ತೀಯಲ್ಲೇ ಬಡ್ಡಿ ಮಗನೇ, ನಡಿಲಿ ಮನೆಗೆ ಇದಾವ ನಿನಗೆ. ಓ ಏನು ಕಿರಣ, ಯಾಕೆ ಬೇಜಾರಾಗಿ ಮಕ್ಕಂಡದಂಗಿದೆಯಲ್ಲ? ಏ ಏನಿಲ್ಲ ಬಾರ, ಸುಮ್ಮನೆ ಉಳ್ಕೊಂಡಿದ್ದ ಹಾಗೆ ಕೂತ್ಕೋ ಬಾ. ಲೇ ಕಿರಣ, ನಿಜ ಹೇಳಲೆ, ಆವತ್ತು ಹುಡುಗಿ ನೋಡಿ ಓ ನನಗೆ ಒಪ್ಪಿಗೆ ಆಗಿದ್ದಾಳೆ ಅಂದೆ, ಆದರೆ ಮದುವೆ ಇದ್ದಕ್ಕಿದ್ದಾಗ ಚೋಟ ಡಾನಿಂದ ಎಲ್ಲ ಕ್ಯಾನ್ಸಲ್ ಆಗೋಯ್ತು. ಇದಕ್ಕೆಲ್ಲ ಕಾರಣ ನೀನೇ. ಅವತ್ತು ನನ್ನನ್ನು ಮಾತಾಡಬೇಡ ಅಂತ ಹೇಳಿದ್ದೆ, ಏನಾಯ್ತು ಹೇಳ ನಿಜ ಪ್ಲೀಸ್. ಲೇ ಅದು ಏನಾಯಿತು ಅಂದರೆ, ನಂಗೆ ಒಂದು ಹೆಲ್ಪ್ ಮಾಡ್ತೀಯನೋ ಪ್ಲೀಸ್?
ಓ ಹೇಳ್ ಕಿರಣಣ್ಣ, ನಿಂಗಿಲ್ಲ ಅಂತೀನ ನಾನು.
ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಕಣೋ, ಏನಾದರೂ ಮಾಡಿ ಹೇಗಾದರೂ ಮಾಡಿ ಈಗ ಹುಡುಗಿ ನೋಡೋಕೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿಸೋ ಪ್ಲೀಸ್.
ನಾ ಈಗ ಹುಡುಗಿ ನೋಡಕ್ ಹೊರಟಿವಲ್ಲ, ಅದನ್ನ ನಿಲ್ಸಕ್ಕಾಗಲ್ಲ ಕಣೋ ನನ್ನ ಕೈಲಿ. ಆದ್ರೆ ಅಲ್ಲಿ ಹುಡುಗಿ ಮನೆಗೆ ಹೋದಾಗ ಏನಾದ್ರೂ ಮಾಡಿ ಕ್ಯಾನ್ಸಲ್ ಮಾಡ್ಸೋಕೆ ಟ್ರೈ ಮಾಡ್ತೀನಿ ಕಣೋ, ನಿಂಗಿಲ್ಲ ಅಂತ ನಾನು.
ಸರಿ ಆಯಿತು, ಏನೋ ಒಂದು ಮಾಡಪ್ಪ ಪ್ಲೀಸ್ ಕಣೋ, ಮರಿಬೇಡ.
ಆತು ಬಿಡು ಕಿರಣನೋ, ಮಾಡ್ತೀನಿ. ನಿನ್ ತುಷಿನೇ ನನ್ನ ತುಷಿ ಕಣನೋ.
Thank you, thank you so much ಕಣೋ ಚೋಟ ಡಾನ್. ಇಷ್ಟೇ ಕಣೋ ನಡ್ದಿದ್ದ ಅವತ್ತು. ಅಬ್ಬೋ ಲೇ, ನಿಂಗೆ ನಾನು ಹೆಲ್ಪ್ ಮಾಡಿ ಮದುವೆ ಮಾಡ್ಸೋಣ ಅಂದರೆ ನೀನು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಣ. ನಿಂಗೂ ಆ ಲೋಫರ್ ಚೋಟ ಡಾನ್ಗೂ ದೊಡ್ಡ ನಮಸ್ಕಾರ ಕಣಪ್ಪ, ಬರ್ತೀನಿ ನಾನು. ಥೋ ಎಂಥ ಕೆಲಸ ಮರೆ, ನಾನೇನೋ ಮದುವೆ ಮಾಡ್ಸೋಣ ನಮ್ಮ ಕಿರಣಗೆ ಒಳ್ಳೇದಾಗಲಿ ಅಂತ ಹೋದರೆ ಥು. ಅಯ್ಯೋ ದೇವ್ರೇ, ನಾನಾಗೆ ನಾನು ಏನೇನೋ ಮಾಡಿಬಿಟ್ನಲ್ಲಪ್ಪ. ಪಾಪ ಚೋಟ ಡಾನ್ ಕೂಡ ಏನು ಮಾಡ್ತಾ ಇರಲಿಲ್ಲ, ನಾನೇ ಹೇಳ್ದೆ ಅವನಿಗೆ ಹಿಂಗೆ ಮಾಡಲಿ ಅಂತ.